ಎಲ್ಲ ಜನರು ಕನಸಿದೆ, ಭಾರತ ಉಳಿಬೇಕು ಅಂದರೆ ಮೋದಿನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಮತ್ತು ಭಾರತ ಸಶಕ್ತ, ಸಮರ್ಥ, ಸದೃಢ, ಸ್ವಾವಲಂಬಿ, ಸುಸಂಸ್ಕೃತ ಭಾರತ ಮಾಡ್ಯಾರ ಯಾರೇ ಅಂದರೆ ಅದು ನರೇಂದ್ರ ಮೋದಿ ಅವರು. ಭಾರತೀಯ ಜನತಾ ಪಾರ್ಟಿ ಗ್ಯಾರಂಟಿ, ಭರವಸೆ ಗ್ಯಾರಂಟಿ ಅಂತೀವಿ ಮತ್ತು ಹೇಳಿದ್ದನ್ನು ಖಂಡಿತವಾಗಿ ಮಾಡ್ತಕ್ಕಂಥದ್ದು. ಮೊದಲು ಚೆಂಬು ಹಿಡ್ಕೊಂಡು ಓಡಾಡ್ತಿದ್ರು ಮೊದಲು. ಈಗ ಟಾಯ್ಲೆಟ್ ಬ್ಲಾಕ್ ಇದ್ದಿಲ್ಲ, ಶೌಚಾಲಯ ಇರಲಿಲ್ಲ. ಯಾರು ಚೆಂಬು ಕೊಟ್ಟಿದ್ರು? ಚೆಂಬು ಕೊಟ್ಟಾರ ಯಾರು? ಕಾಂಗ್ರೆಸ್ ಇದ್ದಾಗ ಚೆಂಬು ಕೊಟ್ಟಿದ್ರು. ನಮ್ಮದು ಅಕ್ಷಯ ಪಾತ್ರೆ, ಅವ್ರದ್ದು ಚೆಂಬು ಅದು. ಈಗ ಚೆಂಬು ಹಿಡ್ಕೊಂಡು ಯಾರೋ ಹೋಗೋದು ನೋಡಿದ್ದೀರಾ? ಒಂದು ಇದು ಲೋಕಸಭಾ ಎಲೆಕ್ಷನ್ನು ದೇಶದ ಎಲೆಕ್ಷನ್ನು ಮತ್ತು ದೇಶನ ರಕ್ಷಣೆ ಮಾಡ್ತಕ್ಕಂಥ ಎಲೆಕ್ಷನ್ ಅಂತೀವಿ ನಾವು. ಯಾಕಂದರೆ ಮೋದಿಯವರಿಂದ ದೇಶ ಸುರಕ್ಷಿತವಾಗಿದೆ, ಭಾರತ ಒಂದು ಭದ್ರತೆಯಿಂದ ಸುರಕ್ಷಿತವಾಗಿರ್ತಕ್ಕಂಥದ್ದು ಮೋದಿಯವರಿಂದ. ಅದಕ್ಕೆ ಜನರೆಲ್ಲರೂ ಮೋದಿಯವರು ಇರಬೇಕು ಅನ್ನೋದನ್ನು ಜನರ ಕನಸಿದೆ, ಎಲ್ಲ ಜನರ ಕನಸಿದೆ. ಭಾರತ ಉಳಿಬೇಕು ಅಂದರೆ ಮೋದಿನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಮತ್ತು ಭಾರತ ಸಶಕ್ತ, ಸಮರ್ಥ, ಸದೃಢ, ಸ್ವಾವಲಂಬಿ, ಸುಸಂಸ್ಕೃತ ಭಾರತ ಮಾಡ್ಯಾರ ಯಾರೇ ಅಂದರೆ ಅದು ನರೇಂದ್ರ ಮೋದಿಯವರು. ತಮಗೆಲ್ಲ ಗೊತ್ತಿದ್ದಂಗೆ ವಿಶ್ವಗುರು ಆಗ್ತಾಯಿದ್ದಾರೆ.
ನಿಜ.
ಭಾರತ ಮೊದಲು ಯಾವ ಮಟ್ಟಕ್ಕಿತ್ತು, ಈಗ 10 ವರ್ಷದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಗೊತ್ತಿದೆ. ಹಿಂದೆ ಕಾಂಗ್ರೆಸ್ 10 ವರ್ಷ ಮಾಡಿದರು, 9ರಿಂದ 14, ಇತ್ತಾಗ 14ರಿಂದ 24.
ಹೌದು.
ಕಂಪ್ಯಾರಿಸನ್ ಮಾಡಿ ಅವರಲ್ಲಿ ಪ್ರೊಜೆಕ್ಟ್ಸ್ ಏನಾಗಿದೆ, ನಾವು ಏನು ಪ್ರೊಜೆಕ್ಟ್ಸ್ ಆಗಿದೆ, ಫಂಡ್ ಫ್ಲೋ ಏನಾಗಿದೆ ಅನ್ನೋದು ತಿಳ್ಕೊಳ್ಳಿ. ಬರೀ ಒಂದೆರಡು ಉದಾಹರಣೆ ಕೊಡ್ತೀನಿ. ಅವರು ಏಡ್ ಕೊಟ್ಟಿದ್ರಲ್ಲ ಇಡೀ ದೇಶಕ್ಕೆ, 60,000 ಕೊಟ್ಟಿದ್ದಾರೆ ಅಷ್ಟೇ.
ಹೌದು.
ಎಷ್ಟು? 10 ವರ್ಷಕ್ಕೆ.
ಹ್ಮ್.
ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಿರೋದು 2,30,34,000 ಕೋಟಿ.
ಹ್ಮ್.
ಸೀದಾ ಡಿಫ್ರೆನ್ಸ್.
ಹ್ಮ್.
ಅಲ್ಲಿಗೆ ಎಲ್ಲ ವರ್ಕ್ಗಳು ಕೂಡ 4 ಟೈಮ್ಸ್ ಜಾಸ್ತಿ ಆಗಿದಾವೆ ಅಂತ ಇದು ಒಂದು ಉದಾಹರಣೆ ಕೊಟ್ಟೆ.
ಜಾಸ್ತಿ.
ರೈಲ್ವೆ ಇರ್ಬೋದು, ನೀರಾವರಿ ಇರ್ಬೋದು, ಎಲ್ಲ ಇರ್ಬೋದು. ಒಬ್ಬ ಮನುಷ್ಯನಿಗೆ ಜೀವನ ಮಾಡಲಿಕ್ಕೆ, ಅಡಿಗೆ ಊಟ ಮಾಡಲಿಕ್ಕೆ ಅಕ್ಕಿ ಬೇಕು, ಅನ್ನ ಭಾಗ್ಯ ಅಂತ ಕೊಟ್ಟರು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು ಅನ್ನ ಭಾಗ್ಯ.
ಹೌದು.
ಕೋವಿಡಲ್ಲಿ 10 kg ಕೊಟ್ಟರು, ಅದನ್ನೇ ಕಂಟಿನ್ಯೂ ಮಾಡಿದ್ರು. ಮೊದಲು ನಮ್ಮ ಗೌರ್ಮೆಂಟ್ ಇದ್ದ ಅವ್ರು 5 ಕೊಡ್ತಿದ್ರು, ನಾವು 5 10 kg ಕೊಡ್ತಿದ್ವಿ.
ಹೌದು.
ಈಗ ಅದನ್ನು ಕಾಂಗ್ರೆಸ್ ಕಿತ್ಕೊಂಡ್ಬಿಟ್ರು.
ಕರೆಕ್ಟ್.
ಇದು ಮನುಷ್ಯನಿಗೆ ಅನ್ನ ಬೇಕು, ಗ್ಯಾಸ್ ಬೇಕು. ಗ್ಯಾಸು 10,000 10-12,000 ಕೋಟಿ ಕೊಟ್ಟಿದ್ದಾರೆ, ಗ್ಯಾಸ್ ಫ್ರೀ ಕನೆಕ್ಷನ್ಸು.
ಹ್ಮ್ ಹ್ಮ್ ಹ್ಮ್.
ಕುಡಿಲಿಕ್ಕೆ ನೀರು ಬೇಕು. ಜಲ್ ಮಿಷನ್ನಲ್ಲಿ ನೀವು ಯಾವ ಹಳ್ಳಿಗಾರ ಹೋಗ್ರಿ, ಕೈ ತಿರ್ಸಿದ್ರೆ ನೀರು ಬರುತ್ತೆ.
ಹಾಂ. ಕರೆಕ್ಟ್.
ಮೊದಲೆಲ್ಲ ಕಷ್ಟಪಟ್ಟು ನೀರು ತರಕ್ಕೆ ಹೋಗ್ಬೇಕಾಗಿತ್ತು. 24x7 water ಮಾಡಿರೋದು ಆ ಕನಸಲ್ಲಿ ಯಾರು ಬರೀ ಇವ್ರು ಹೇಳಿದ್ರೆ ಹೆಂಗೆ ಕೊಡೋಕ್ಕಾಗತ್ತೆ ಅಂತ ತಿಳ್ಕೊಂಡಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೋದಿಯವರು ಕೆಂಪುಕೋಟೆ ಮೇಲೆ ಹೇಳಿದರು, ಎಲ್ಲರಿಗೂ ಜಲ್ ಜೀವನ್ ಮಿಷನ್ನಲ್ಲಿ ನೀರು ಕೊಡ್ತೀನಿ ಅಂತ ಹೇಳಿದರು ಕುಡಿಲಿಕ್ಕೆ.
ಹೌದು. ಹೌದು.
ಅದು ಆಗ ಅದ್ರ ಬಗ್ಗೆ ಯಾರೂ ಕನಸು ಕಂಡಲಿ ಹಿಂಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ದಿಲ್ಲ.
ಹ್ಮ್.
ಆದರೆ ಅದನ್ನು ಮಾಡಿ ತೋರಿಸಿದಂಥ ಧೀಮಂತ ನಾಯಕ.
ಹ್ಮ್.
ಅಂದರೆ ಹೇಳಿದ್ದನ್ನು ಮಾಡ್ತಕ್ಕಂಥ ವ್ಯಕ್ತಿ ಯಾರೇ ಇದ್ದರು ಮೋದಿಯವರು.
ಹ್ಮ್.
ಮತ್ತು ಭರವಸೆ BJPಯಲ್ಲಿ ಏನೇ ಗ್ಯಾರಂಟಿ ಕೊಟ್ಟರು ಮೋದಿ ಗ್ಯಾರಂಟಿ ಇದ್ದರು ಮತ್ತು BJP guarantee ಎರಡು ಒಂದೇ ಗ್ಯಾರಂಟಿ, ಅದರಲ್ಲಿ ಚೇಂಜ್.
ಹ್ಞೂ ಹ್ಞೂ
ಮೋದಿಯವರು BJP ಅಂದರೆ ಮೋದಿ.
ಹೌದು.
ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಗ್ಯಾರಂಟಿ ಭರವಸೆ ಗ್ಯಾರಂಟಿ ಅಂತೀವಿ ಮತ್ತು ಹೇಳಿದ್ದನ್ನು ಖಂಡಿತವಾಗಿ ಮಾಡ್ತಕ್ಕಂಥದ್ದು. ಕಾಂಗ್ರೆಸ್ ಗ್ಯಾರಂಟಿಗಳು ಖಂಡಿತವಾಗಿ ಗ್ಯಾರಂಟಿಗಳು ಅಲ್ಲೇ ಅಲ್ಲ.
ಸರ್, ಆದರೆ ಈಗ
ಅದು ಕಂಪ್ಯಾರಿಸನ್ ಹೇಳ್ತೀನಿ, ಗ್ಯಾರಂಟಿ ಯಾಕಲ್ಲ ಅಂತ ಹೇಳ್ತೀನಿ ಅಂದರೆ 5 ಗ್ಯಾರಂಟಿ ಕೊಟ್ಟಿದ್ದಾರೆ.
ಹಾಂ. ಹೌದು.
ಆ ಗ್ಯಾರಂಟಿ ಕೊಡೋಕ್ಕೆ ಏನೇನು ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ರೆವಿನ್ಯೂ ಡಿಪಾರ್ಟ್ಮೆಂಟ್ ಹೋಗ್ರಿ, 50 ಇದ್ದದ್ದು 500 ಆಗಿದೆ.
ಎಸ್.
ಟ್ಯಾಕ್ಸ್ಗಳು ಹೋಗಿ ಒಂದಿದ್ದು 4 ಪಟ್ಟಾಗಿದೆ. ಬಸ್ ಚಾರ್ಜ್ ಫೇರ್ ಜಾಸ್ತಿ ಆಗಿದೆ.
ಅಬಕಾರಿ.
ಇತ್ತ ಕೊಡೋದೇ ಇತ್ತ ಅವರು ಕೊಡೋದಕ್ಕಿಂತ ಕಿತ್ಕೊಳ್ಳೋದು ಜಾಸ್ತಿ ಆಗೈತಿ.
ಓಕೆ.
ರೈತ ಇಲ್ಲಿ ಹೆಣ್ಮಕ್ಳಿಗೆ 2000 ಕೊಡ್ತಾಯಿದ್ದಾರೆ ಗೃಹಲಕ್ಷ್ಮಿ.
ಹೌದು ಹೌದು ಹೌದು.
ರೈತ ಸಮ್ಮಾನದಲ್ಲಿ ಎಷ್ಟು ಕಟ್ ಮಾಡಿದರು? 4000 ಕಟ್ ಮಾಡಿದರು.
ಹ್ಞೂ. ಓಕೆ.
ಖಂಡಿತ ತಾನೇ 4000 ಕಟ್ ಮಾಡಿದ ಮೇಲೆ ಕಾಣುತ್ತೆ.
ಹೌದು.
ಅದಂಗೆ ಎಲ್ಲದರಲ್ಲೂ ಅವರು ಜಾಸ್ತಿ ಆದಾಯ ಮಾಡ್ಕೊಂಡಿದ್ದಾರೆ.
ಹಾಂ.
ಗ್ಯಾರಂಟಿಗೆ ಕೊಡ್ತಕ್ಕಂಥದ್ದು ಭಾಳ ಕಡಿಮೆ ಇದೆ.
ಓಕೆ.
ಆ ಗ್ಯಾರಂಟಿಗಿಂತ ಕೊಡೋದಕ್ಕಿಂತ ತೊಗೊಳೋದು ಜಾಸ್ತಿ ಆಗೈತೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಅವ್ರ ಗ್ಯಾರಂಟಿ ಇಲ್ಲ. ಆಮೇಲೆ ಆ ಗ್ಯಾರಂಟಿಗಳು ಎಲೆಕ್ಷನ್ ಆದಮೇಲೆ ಇರ್ತಾವಿಲ್ಲ ಅಂತ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಇನ್ನೂ ಒಂದು ಲಖಪತಿ, ಇದು ಲಖಪತಿ ಅಲ್ಲ, 2 ಲಕ್ಷ ಎಷ್ಟು 1 ಲಕ್ಷ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ. ಲಕ್ಷ, 1 ಲಕ್ಷ ಒಂದು ಮನೆಗೆ, ಕರೆಕ್ಟ್.
ಹೆಣ್ಮಕ್ಳಿಗೆ ಒಂದು ಮನೆಗೆ 1 ಲಕ್ಷ ಹಾಕ್ತೀವಿ ಅಂತಾರೆ.
ಹೌದು.
ಅವರು ನಿಲ್ಸಿರೋದು ಎಷ್ಟು ಜನ ನಿಲ್ಸಿದ್ದಾರೆ?
ಹ್ಞೂ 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 ಹ್ಞೂ.
ಕಾಂಗ್ರೆಸ್ ನಿಲ್ಸಿರೋದು ಎಷ್ಟು ಜನ? 200 ಚಿಲ್ಲರ,
ಹೌದು, 230 ಕರೆಕ್ಟ್.
230, 230 ಅಷ್ಟು ಗೆಲ್ತಾವ್ರೆ. ಗೆದ್ದರೂ ಆಗೋದಿಲ್ಲ.
ಹ್ಞೂ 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 ಹ್ಞೂ.
272 ಬೇಕು.
ಬೇಕು.
ಅವ್ರು ಅಧಿಕಾರಕ್ಕೆ ಬರೋದಿಲ್ಲ ಅಂತೇಳಿ 2 ಲಕ್ಷ ಇನ್ನೂ 5 ಲಕ್ಷ ಹೇಳ್ಬೇಕಾಯ್ತು. ಯಾಕೆ 1 ಲಕ್ಷ ಹೇಳಿದಾರೆ ಅವ್ರು? ಹೆಂಗಿದ್ರು ಬರೋದಿಲ್ಲ, ಹೇಳೋಕೇನಂತ ಹೇಳೋಕೇನು ಹೇಳ್ಬೋದಾಗಿತ್ತು.
ಹಾಂ.
1 ಲಕ್ಷಕ್ಕೆ 5 ಲಕ್ಷ ಅಂತ ಹೇಳ್ಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಬರೋದೇ ಇಲ್ಲ, ಸರ್ಕಾರನೇ ಬರೋದಿಲ್ಲ ಅಂದಮೇಲೆ ಸಾಧ್ಯನೇ ಇಲ್ಲ.
ಓಕೆ.
ಅದಕ್ಕೆ ಸರ್ಕಾರ ಬರೋದಿಲ್ಲ ಅಂತ ಗೊತ್ತಿದೆ ಅವರಿಗೆ.
ಹ್ಞೂ.
100% ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಗೊತ್ತಿದ್ದೇ ಅವ್ರು ಹೇಳಿರೋದು. ಆದರೆ ಮೋದಿಯವರು ಲಖಪತಿ ಅಂತ ಮಾಡಿದ್ದಾರೆ.
ಹೌದು.
ಅದರಲ್ಲಿ ಡ್ರೋನಲ್ಲಿ ಏನು ನಮ್ಮ ನ್ಯಾನೋ ಟೆಕ್ನಾಲಜಿ ಇರೋದು ತಕ್ಕ ಉಪಯೋಗಿಸ್ಕೊಂಡು ಯೂರಿಯಾ ಅವನ್ನೆಲ್ಲ ಸ್ಪ್ರೇ ಮಾಡಿ ರಿಮೋಟಲ್ಲಿ ಆಪ್ರೇಟ್ ಮಾಡಿ they can earn lakhs together per month. ಅದು 100% ಗ್ಯಾರಂಟಿ. ಸ್ವಾವಲಂಬಿ ಜೀವನ ಮಾಡ್ತಕ್ಕಂಥದ್ದು. ಮತ್ತು ಅದರಲ್ಲಿ ಅವ್ರೇನು ಲಕ್ಷ ಸಿಗೋದಿಲ್ಲ, ಇಲ್ಲಿ ಲಕ್ಷ ಸಿಕ್ಕೇ ಸಿಗುತ್ತೆ, ಲಕ್ಷಕ್ಕೆ 2 ಲಕ್ಷ ಸಿಗುತ್ತೆ ಅವ್ರು ಕೆಲಸ ಮಾಡಿದರೆ.
ಹ್ಞೂ
ಅದಕ್ಕೆ ಈ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ ಯಾವತ್ತೂ 100% ಜೀವನ ಮಾಡ್ತಕ್ಕಂಥದ್ದು, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಜೀವನ ಮಾಡಿ ಸ್ವಾವಲಂಬಿ ಜೀವನ ಮಾಡ್ತಕ್ಕಂಥದ್ದು. ಅದ್ರ ಸ್ವನಿಧಿ ಮಾಡಿದರು.
ಹ್ಞೂ ಹ್ಞೂ.
ಸ್ವನಿಧಿ ಅಂದರೆ ಏನು, ರೋಡಲ್ಲಿ ವ್ಯಾಪಾರ ಮಾಡ್ತಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ.
ಹೌದು
ಬೆಳಿಗ್ಗೆ ಮೀಟ್ರ್ ಬಡ್ಡಿ ದುಡ್ಡು ಕಟ್ ಮಾಡೇ ಕೊಡ್ತಿದ್ರು ಅವರು, ಹೌದು ತಾನೇ?
ಹೌದು ಹೌದು, ಇದೆ ಸರ್. ಎಸ್.
ಮೀಟ್ರ್ ಬಡ್ಡಿ ಕಟ್ ಮಾಡೇ ಕೊಡ್ತಿದ್ರು.
ಹೌದು.
ಸಾಯಂಕಾಲ ದುಡ್ಡು ಯಾರಿಗೆ ಕೊಡ್ತಿದ್ದವನ? ಮತ್ತು ಅವರಿಗೆ ಕೊಡೋದೆ, ಯಾರಿಗೆ?
ಅವ್ರಿಗೆ ಕೊಡ್ತಿದ್ರು ಬಡ್ಡಿ ಅವರು.
ಬಡ್ಡಿ ವ್ಯಾಪಾರಸ್ಥರಿಗೆ. ಬಟ್ ಅಂಥವ್ರಿಗೆ ಯಾವುದೇ ಗ್ಯಾರಂಟಿ ಇಲ್ಲಿಂದ ಕೊಟ್ಟು ಅವ್ರ ಜೀವನ ಮಾಡ್ತಕ್ಕಂಥದ್ದು ಮಾಡಿರೋದು ಸ್ವನಿಧಿಯಲ್ಲಿ ಮೋದಿಯವರ ಕಾರ್ಯಕ್ರಮ.
ಹ್ಞೂ.
ವಿಶ್ವಕರ್ಮ ಯೋಜನೆ, ವಿಶ್ವಕರ್ಮ ಯೋಜನೆ ಎಲ್ಲ ಕಾಯಕ ವರ್ಗದವರಿಗೆ ಅವರು ಟ್ರೈನಿಂಗ್ ಕೊಟ್ಟರು.
ಹೌದು.
ಅವ್ರು ಏನೇನು ಕೆಲಸ ಮಾಡ್ತಾರೆ ಅದನ್ನು ಟ್ರೈನಿಂಗ್ ಕೊಟ್ಟು, ಸ್ಟೈಫಂಡ್ ಕೊಟ್ಟು, ಅವ್ರು ಲೋನ್ ಕೊಟ್ಟು, ಆ ಉದ್ಯೋಗ ಮಾಡಿ ಉದ್ಯೋಗ ಬೆಳೆಸಲಿಕ್ಕೆ ಮತ್ತು ಅವ್ರ ಜೀವನ ಮಾಡಲಿಕ್ಕೆ ಕೊಟ್ಟದ್ದು ಯಾರು?
ಹ್ಞೂ.
ವಿಶ್ವಕರ್ಮ, ಇವು ನಾನು ಒಂದೆರಡು ಹೇಳ್ತೀನಿ, ಸಾಕಷ್ಟು ಇಂಥ ಯೋಜನೆಗಳು ಸಾವಿರಾರು ಯೋಜನೆಗಳದು, ಒಂದಲ್ಲ ಎರಡಲ್ಲ.
ಹೌದು. ಓಕೆ. ಹ್ಞೂ.
ಆ ಯೋಜನೆಗಳನ್ನು ನಾವು ಹೇಳೋಕ್ಕೂ ಆಗೋದು ದೊಡ್ಡ, it is a big list.
Okay.
ಇವ್ರು 5 ಅದಾವು ಗ್ಯಾರಂಟಿ, ಮೋದಿಯವ್ರ ಗ್ಯಾರಂಟಿಗಳು ಥೌಸಂಡ್ಸ್ ಟುಗೆದರ್ ಅದಾವು ಗ್ಯಾರಂಟಿಗಳು.
ಹ್ಞೂ.
ಮತ್ತು ಎಲ್ಲವೂ ಗ್ಯಾರಂಟಿಗಳು 100% ಮಾಡಿದ್ದೇವೆ. ಅದು ಮೊದಲು ಚೆಂಬು ಹಿಡ್ಕೊಂಡು ಓಡಾಡ್ತಿದ್ರು ಮೊದಲು.
ಹಾಂ, ರೈಟ್.
ಈಗ ಟಾಯ್ಲೆಟ್ ಬ್ಲಾಕ್ ಇದ್ದಿಲ್ಲ, ಶೌಚಾಲಯ ಇರಲಿಲ್ಲ.
ಹೌದು.
ಯಾರು ಚೆಂಬು ಕೊಟ್ಟಿದ್ರು? ಚೆಂಬು ಕೊಟ್ಟಾರ ಯಾರು? ಕಾಂಗ್ರೆಸ್ ಇದ್ದಾಗ ಚೆಂಬು ಕೊಟ್ಟಿದ್ದು. ಚೆಂಬು ಹಿಡ್ಕೊಂಡು ಹೋಗ್ತಿದ್ರು ಇಲ್ಲ ಹೊರಗೆ, ಹೊರಗಡೆ ಹೋಗ್ಲಿಕ್ಕೆ ಡಿಫಿಕೇಷನ್ಗೆ ಹೊರಗೆ ಹೋಗ್ತಿದ್ರು, ಚೆಂಬು ಹಿಡ್ಕೊಂಡು ಹೋಗ್ತಿದ್ರು.
ಹೌದು. ಹೌದು. ಎಸ್.
ಶೌಚಾಲಯ ಇತ್ತು ಅವಾಗ.
ಇಲ್ಲ.
ಚೆಂಬು ಕೊಟ್ರೆ ನಾವು ಅವರ,
ಹೌದು.
ನಮ್ಮದು ಅಕ್ಷಯ ಪಾತ್ರೆ, ಅವ್ರದ್ದು ಚೆಂಬು ಅದು.
ಹಾಂ ಹಾಂ ಹಾಂ.
ಈಗ ಚೆಂಬು ಹಿಡ್ಕೊಂಡು ಯಾರೋ ಹೋಗೋದು ನೋಡಿದ್ದೀರಾ? ಮತ್ತು ಯಾರಿದ್ದಾಗ ಚೆಂಬು ಹಿಡ್ಕೊಂಡು ಓಡಾಡಿದ್ರು? ಕಾಂಗ್ರೆಸ್ಸಿಂದ ಚೆಂಬು ಹಿಡ್ಕೊಂಡು ಓಡಾಡಿದ್ರು, ನಾವಿದ್ದಾಗಲ್ಲ.
ಕರೆಕ್ಟ್.
ಕಾಂಗ್ರೆಸ್ದಾಗ ಚೆಂಬಿತ್ತು. ಅವನು ಹೇಳೋದಷ್ಟು ನಮ್ಮ ಮ್ಯಾಗೆ ಕೊಟ್ಟರೆ ಅವರೇ ಚೆಂಬು, ನಾವು ಕೊಟ್ಟಿಲ್ಲ.
ಹಾಂ.
ನಾವು ಕೊಟ್ಟಿರೋದೆಲ್ಲ ಒಳ್ಳೆ ಕಾರ್ಯಕ್ರಮನ ಕೊಟ್ಟಿದ್ದೇವೆ, ಎಲ್ಲದೂ. ಈಗ ಶೌಚಾಲಯ ಕೊಟ್ಟಿದ್ದೇವೆ, ಮಾನ ಮರ್ಯಾದೆ ಉಳಿಸಿದ್ವಿ, ಚೆಂಬು ಹಿಡ್ಕೊಂಡು ಒಳ್ಳೆ ಹೆಂಗೆ ಮಾಡಿದ್ವಿ, ಹೌದ್ ತಾನೆ?
ಎಸ್. ಹೌದು.
ಹೆಣ್ಮಕ್ಳಿಗೆ ಎಲ್ಲಾರು ನೋಡಿದ್ದೀರಾ ಹೊರಗೆ ಹೋಗೋದು? ಎಲ್ಲರ ಮನೆಗೆ ಶೌಚಾಲಯ ಇದೆ.
ಹ್ಞೂ ಹ್ಞೂ ಹ್ಞೂ.
ಮಾಡಿದ್ದೇವೆ, ಮಾಡಿದ್ದಿಲ್ಲ, ಮಾಡಿದ್ದು ಮಾಡಿದ್ದೇವೆ ಅಂತ ಹೇಳ್ಬೇಕು.
ಮಾಡಿದೆ ಮಾಡಿ.
ಸುಮ್ಮನೆ ಏನಾದರೂ ಒಂದು ಸುಳ್ಳು ಹೇಳೋದಲ್ಲ.
ಹ್ಞೂ ಹ್ಞೂ
ಹಂಗೆ ಚೆಂಬು ಕೊಟ್ಟರೆ ಚೆಂಬು ಕೊಟ್ಟರೆ ಸುಳ್ಳು ಹೇಳಿದ್ರೆ ಏನು ಬಂತು?
ಹ್ಞೂ ಹ್ಞೂ ಹ್ಞೂ
ಈಗ ತಡ್ರಿ, ನಮ್ಮ ಮೊನ್ನೆ ರೈತ ಸಮ್ಮಾನದ್ದು 4,000 ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ?
ಹ್ಞೂ.
ಕೊಡ್ಬೋದಾಗಿತ್ತಾನೆ.
ಕರೆಕ್ಟ್.
ಯಾವ್ದಾರ ಕೇಂದ್ರ ಸರ್ಕಾರ ಇರಲಿ, ಯಾವ ಸರ್ಕಾರ ಇರಲಿ, ಜನರಿಗೆ ಮುಟ್ತಾ ಇತ್ತಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಸರ್ಕಾರ ಕೊಡಬಾರ್ದು ಅಂತ ಐತಾ? ರೈತ ಸಮ್ಮಾನ ಕೊಡಬಾರ್ದು ಅಂತಿದ್ದೆ, ನೀವು ಅವ್ರ ಹೆಸರು ಯಾಕೆ ಕೊಡಲಿ? ನಾವೇನು ಬೇಡ ಅಂತಿರಲಿಲ್ಲ. ಮೋದಿಯವರು 6,000 ಐತಪ್ಪ, ನಮ್ದು 4,000 ಸೇರಿಸಿ ರೈತ ಸಮ್ಮಾನ ಇದು 4,000 ಅಂತ ಕೊಡಲಿ ರೈತರಿಗೆ. ಮತ್ತು ಇದು ರೈತ ವಿರೋಧಿನ ರೈತ ವಿರೋಧಿ ಅಲ್ವಾ ಅಂತ ನಾನು ಕೇಳ್ತೀನಿ.
ಹ್ಞೂ ಹ್ಞೂ. ಕರೆಕ್ಟ್ ಇದೆ.
ನಾವೇನಾದ್ರು ಕೊಡಬಾರ್ಲಿಲ್ಲ, ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಕೊಟ್ಟು ತಪ್ಪಿದ್ದಾ? ಮತ್ತು ಯಾಕೆ ಬಂದ್ ಮಾಡಿದ್ರಿ? ಬಂದ್ ಮಾಡಿದ ಉದ್ದೇಶ ಏನು?
ಓಕೆ
ಮತ್ತು ರೈತ ಪರ ಅದಿರ ನೀವು? ಇಲ್ಲ
ಸರ್, ಹಾಗಾದರೆ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿಯ ಕೊಡುಗೆ ಏನು ಸರ್?
ಸರ್. BJP ಕೊಡುಗೆ ಹಾವೇರಿಗೆ ಮೆಡಿಕಲ್ ಕಾಲೇಜ್ ತಂದರು.
ಹ್ಞೂ.
ಅಪ್ಪರ್ ತುಂಗ ಹಿಂದೆ ಮಿನಿಸ್ಟರ್, ಅವ್ರು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದಾಗ ಅಪ್ಪರ್ ತುಂಗ ಅನ್ನೋರು ಇಲ್ಲೆಲ್ಲವೂ ಇರಿಗೇಷನ್ ಆಗಿದೆ.
ಹಾಂ. ಓಕೆ.
ರಾಣೆಬೆನ್ನೂರು ಕ್ಷೇತ್ರ ಇರ್ಬೋದು, ಎಲ್ಲ ಇರ್ಬೋದು, ನೀರಾವರಿಯಿಂದ ಹಿಡಿದು ಕುಡಿಲಿ ನೀರಕ್ಕೆ ತುಂಗಭದ್ರಿಂದ ಆಗಿದೆ.
ಹ್ಞೂ
ಅಪ್ಪರ್ ತುಂಗ ಪ್ರಾಜೆಕ್ಟಿಂದ ಎಲ್ಲ ಮಾಡಿದ್ಯಾರು?
ಹ್ಞೂ ಹ್ಞೂ ಹ್ಞೂ.
ಬೊಮ್ಮಾಯಿಯವರು ತಾನೆ.
ಎಸ್.
ಮೆಡಿಕಲ್ ಕಾಲೇಜ್ ಮಾಡಿದರು, ಹಾವೇರಿ ಯೂನಿವರ್ಸಿಟಿ ಮಾಡಿದರು, ಯೂನಿವರ್ಸಿಟಿ ಇರಲಿಲ್ಲ, ಯೂನಿವರ್ಸಿಟಿ ಮಾಡಿದರು, ಹೌದ್ ತಾನೆ?
ಹಾಂ. ಹೌದು.
ಆಮೇಲೆ ಎಲ್ಲವೂ ಅಪ್ಗ್ರೇಡ್ ಮಾಡಿದರು, ಬಸ್ ಸ್ಟ್ಯಾಂಡ್ಗಳು ಅಪ್ಗ್ರೇಡ್ ಅದು ಇರೋದಾಗ ಆಗಿದಾವೆ, ಆಗಿಲ್ಲ.
ಹೌದು.
ಸಿಗ್ಗಾಂವ್ ಆಗಿದೆ, ಡಿಪೋ ಆಯ್ತು.
ಎಸ್.
ಈವನ್ ಸಿಗ್ಗಾಂವಕ್ಕೆ ಡಿಪೋನೂ ಆಯ್ತು. ನಾನು NWCKS chairman ಇದ್ದೆ, ಅವಾಗ ಡಿಪೋದ್ದು ಆಯಿತು. ಎಲ್ಲ ವರ್ಕ್ ಆಗಿ ಯಾವ ಏನಾಗಬೇಕು, ಜನರಿಗೆ ಏನು ಆಗಬೇಕು ಎಲ್ಲ ಆಗಿದೆ.
ಹ್ಞೂ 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 ಹ್ಞೂ
ಮತ್ತು ಕೊರೋನಾ ಟೈಮಲ್ಲಿ ನಮ್ಮದೇನು ಟ್ರಾನ್ಸ್ಪೋರ್ಟ್ ಬಂದ್ ಆಗ್ಬೇಕಾಯ್ತು.
ಹ್ಞೂ ಹ್ಞೂ.
ಅವಾಗ ಬೊಮ್ಮಾಯಿಯವರು ಫಂಡ್ ಕೊಟ್ಟಿರೋದಕ್ಕೆ ನಾವು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ಕೊರೋನಾ ಟೈಮಲ್ಲಿ ಅವ್ರು 50% ಕೊಟ್ಟರು. 50% ಇದ್ದಾಗ 100% ಲಾಕ್ಡೌನ್ ಆದಾಗ ಸ್ಯಾಲ್ರಿ ಕೊಡಲಿಲ್ಲ ಯಾರಿಗೆ, ಡ್ರೈವರ್ಸ್, ಕಂಡಕ್ಟರ್ಸೇ.
ಡ್ರೈವರ್ಸ್, ಹೌದು. ಎಸ್.
ಆದರೆ ಕರ್ನಾಟಕ ರಾಜ್ಯ ಬೊಮ್ಮಾಯಿಯವರ ನೇತೃತ್ವದಲ್ಲಿ 100% ಸ್ಯಾಲ್ರಿ ಕೊಟ್ಟಿದ್ದೇವೆ.
ಹ್ಞೂ.
50% ಇದ್ದಾಗ ಕೊಟ್ಟಿದ್ದೀವಿ, ಲಾಕ್ಡೌನ್ ಇದ್ದಾಗ ಕೊಟ್ಟಿದ್ದೀವಿ, ಕಂಪ್ಲೀಟ್ ಬಂದಿದ್ದಾಗ ಕೊಟ್ಟಿದ್ದೀವಿ. ಮತ್ತು ಇದೆಲ್ಲ ಮಾಡ್ದಂಗಲ್ವ, ಅವ್ರು ಉಳಿಸಿದ್ದೇವೆ ಇಲ್ಲೋ.
ಓಕೆ. ಕರೆಕ್ಟ್.
ಆಮೇಲೆ ನೆಕ್ಸ್ಟ್ ಅವರಿಗೆ ಫಂಡ್ ಕೊಟ್ಟಿದ್ವಿ, ಎಲ್ಲ ಅವ್ರ ಗ್ರ್ಯಾಚ್ಯುಟಿ ಆಗಲಿ, ರಿಟೈರ್ಮೆಂಟ್ ಬೆನಿಫಿಟ್ ಎಲ್ಲದೂ ಪಾಸ್ ಮಾಡಿದೆ.
ಓಕೆ.
ಕ್ರೈಸಿಸ್ ಇದ್ದರೂ ಕೊಟ್ಟಿದ್ದೇವೆ.
ಇನ್ನೂ ಆವಾಗ ನಾವು ಬಸ್ ತೊಗೊಳ್ಳಿಲ್ಲ, ಇದ್ದಿದ್ದ ಬಸ್ಗಳನ್ನ ರಿಪೇರಿ ಮಾಡಿ ಮೇಂಟೈನ್ ಮಾಡ್ತಕ್ಕಂಥದ್ದು ಮಾಡಿದ್ವಿ, ಕಂಡಕ್ಟರ್ಲೆಸ್ ಮಾಡಿದ್ವಿ, ಮ್ಯಾನೇಜ್ ಮಾಡಲಿಕ್ಕೆ ಎಲ್ಲದೂ ಮಾಡಿದ್ದೀವಿ. ಈಗ ಇನ್ನೂ ಸಾಕಷ್ಟು ಕೊರೋನಾನೂ ಇಲ್ಲ, ಏನೂ ಇಲ್ಲ, ಬೇಕಾದಷ್ಟು ರೆವೆನ್ಯೂ ಇದೆ ಈಗ.
ಹೌದು.
ಆ ಥರ ಇಲ್ಲ, ಅವಾಗ ರೆವೆನ್ಯೂನೇ ಇರಲಿಲ್ಲ, ರೆವೆನ್ಯೂ ಸ್ಟಾಪ್ ನಿಲ್.
ಹ್ಞೂ ಹ್ಞೂ
ಅದಕ್ಕೆ ಈಗ ನಾವು ಮಾಡಿದ್ದು ಕಷ್ಟ, ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ದು ಕೊರೋನಾ ಪೀರಿಯಡಲ್ಲಿ ಅದೆಲ್ಲ ಮಾಡ್ತಕ್ಕಂಥದ್ದು ಡೆವಲಪ್ಮೆಂಟ್. ಅವಾಗೆಲ್ಲ ಡೆವಲಪ್ಮೆಂಟ್ ವರ್ಕ್ ಅದು ಅಷ್ಟೆಲ್ಲ ಇದ್ದರು ಅದು. ಈಗ ಎಲ್ಲಿ ಡೆವಲಪ್ಮೆಂಟ್ ವರ್ಕ್ ಐತಿ?
ಹ್ಞೂ ಹ್ಞೂ ಹ್ಞೂ.
ಅವರು ಗ್ಯಾರಂಟಿ ಬಿಟ್ಟರೆ ಬೇರೆ ಏನಾರು ಕೊಟ್ಟಿದ್ದಾರಾ?
ಇಲ್ಲ.
ಗ್ಯಾರಂಟಿ ಬಿಟ್ಟರೆ ಬೇರೆ ದುಡ್ಡು ಫಂಡ್ ಫ್ಲೋನೇ ಆಗಿಲ್ಲ, ಯಾವುದೂ ಆಗಿಲ್ಲ. ಅವ್ರು ನಮ್ಮ BJP ಸರ್ಕಾರದ ಇದ್ದದ್ದು ಉದ್ಘಾಟನೆ ಮಾಡ್ಕೊತ ಹೋಗಿದ್ದಾರೆ ವಿನ ಯಾವುದು ಹೊಸ ಕಾರ್ಯಕ್ರಮಗಳನ್ನು ಮಾಡಿಲ್ಲ, ಯಾವುದು ಡೆವಲಪ್ಮೆಂಟ್ ವರ್ಕು ಜೀರೋ. ಇಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಕೆರೆ ತುಂಬಿಸೋ ಕಾರ್ಯಕ್ರಮವನ್ನು ಹೆಚ್ಚು ಕಡಿಮೆ ನಮ್ಮ ಹಾವೇರಿ ಇರ್ಬೋದು, ಜಿಲ್ಲೆ ಇರ್ಬೋದು, ಇಡೀ ರಾಜ್ಯಾದ್ಯಂತ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರು ಕೆರೆ ತುಂಬಿಸೋ ಕಾರ್ಯಕ್ರಮವನ್ನು ಸಾಕಷ್ಟು ಮಾಡಿದರು. ಅದಾಗಿದ್ದಕ್ಕೆ ಈಗ ಬರಗಾಲ ಇದ್ರೂ ಬೋರ್ ರೀಚಾರ್ಜ್ ಆಗಿದ್ದು ನೀರು ಕುಡಿಲಿಕ್ಕೆ ನೀರೈತಿ ಇಂಥ ಬರಗಾಲದಲ್ಲಿ, ಇಲ್ಲ ಸತ್ತೋಗ್ಬಿಡ್ತದೆ ಜನ ನೀರಿಲ್ಲದೆ. ಈಗ ಬರಗಾಲನೇ ಐತಿ ಈಗ, ಹೌದ್ ತಾನೆ?
ಹೌದು.
ಮತ್ತು ಅದು ಮಾಡಿದ್ದಕ್ಕೆ ಒಳ್ಳೇದಾಗಿದೆ ಆಗಿಲ್ವಾ? ಬೋರ್ ರೀಚಾರ್ಜ್ ಆಗಿದ್ದಾವು, ಅಗ್ರಿಕಲ್ಚರ್ ಸರ್ವೈವ್ ಆಗಿದ್ದಾರೆ, ಕುಡಿಲಿಕ್ಕೆ ನೀರಾಗಿದೆ, ಎಲ್ಲ ಆಗಿದೆ.
ಸೊ ಎಲ್ಲದರ ಪರಿಣಾಮ ಈ ಬಾರಿ ಅತ್ಯಂತ ಹೆಚ್ಚು ಮೊದಲು ಬೊಮ್ಮಾಯಿ ಅವರು ಗೆಲ್ತಾರ ಸರ್?
ಗೆಲ್ತಾರೆ, ಖಂಡಿತವಾಗಿ ಗೆಲ್ತಾರೆ.
ರಾಣಿಬೆನ್ನೂರು ಕ್ಷೇತ್ರದಿಂದ ಎಷ್ಟು ಲೀಡ್ ಬರ್ಬೋದು ಸರ್?
ರಾಣೆಬೆನ್ನೂರು ಕ್ಷೇತ್ರದಿಂದ ನಾನು ರಿಯಾಲಿಟಿ ಹೇಳ್ತೇನೆ, ಒಂದು 30-35 ಸಾವಿರ ಲೀಡಲ್ಲಿ ರಾಣೆಬೆನ್ನೂರು ಕೊಡುತ್ತೆ. ಸಿಟಿನೂ ಒಂದು 10,000 ಕೊಡುತ್ತೆ, 10,000, ಗ್ರಾಮೀಣ ಭಾಗ ಒಂದು 10-15, ಎಲ್ಲ ಸೇರಿ ಒಂದು 25-30 ಸಾವಿರ ಲೀಡ್ ಆಗುತ್ತೆ.
ಒಟ್ಟಾರೆ ಲೋಕಸಭಾ ಕ್ಷೇತ್ರ.
ಒಟ್ಟಾರೆ
ನಾನು ಎಲ್ಲರಿಗೂ ಮತದಾರರಿಗೆ ನಮಸ್ಕರಿಸ್ತಾ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾದ ಡಾಕ್ಟರ್ ಬಸವರಾಜ್ ಕಲ್ ತಮ್ಮೆಲ್ಲರಿಗೂ ನಮಸ್ಕರಿಸಿ ಒಂದು ಕೇಳ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿ ಸಾಕಷ್ಟು ಜನಪರ ಕಾರ್ಯಕ್ರಮ ಮಾಡಿದೆ. ಆದಷ್ಟು ತಮಗೆಲ್ಲ ಗೊತ್ತಿದೆ, ಮೀಡಿಯಾದಲ್ಲೆಲ್ಲ ನೋಡಿದಿರಿ, ಅದ್ರ ಬಗ್ಗೆ ಡೀಟೇಲ್ಸ್ ನಾನು ಹೇಳಲಿಕ್ಕೆ ಇಚ್ಛೆಪಡೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಗ್ಯಾನ್ GAN, ಒಂದು ಭಾರತೀಯ ಜನತಾ ಪಾರ್ಟಿ 4 ಜಾತಿಗಳನ್ನು ಗಣನೆ ತಗೊಂಡಿದೆ. ಒಂದು ಬಡವರು, ಒಂದು ಯುವಕರು, ಒಂದು ಅಗ್ರಿಕಲ್ಚರಿಸ್ಟು, ಒಂದು ನಾರಿಯರು. ಈ 4 ಜನಾಂಗಕ್ಕೆ ಇರದೇ 4 ಜನಾಂಗ ನಮ್ಮ ದೇಶದಲ್ಲಿ ಅವನು ಮೇಲೆ ಎತ್ತಿಡ್ತಕ್ಕಂಥದ್ದು ಕೆಲಸ ಮಾಡಿದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ನಮ್ಮ ಬಸವರಾಜ ಬೊಮ್ಮಾಯಿ ಅವರಿಗೆ ಓಟ್ ಹಾಕೋದ್ರ ಮೂಲಕ ಮತ್ತೊಮ್ಮೆ ನಾವು ಮೋದಿಯವ್ರನ್ನ 3ನೇ ಬಾರಿ ಪ್ರಧಾನಮಂತ್ರಿ ಮಾಡಿ ದೇಶ ಉಳಿಸ್ತಕ್ಕಂಥದ್ದು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ತೇನೆ. ಮತ್ತು ಬಿಸಿಲು ಜಾಸ್ತಿ ಇರೋದ್ರಿಂದ ಆದಷ್ಟು ಎಲ್ಲರೂ ಕೂಡ 10 ಗಂಟೆ ಒಳಗನೆ ಓಟ್ ಹಾಕಿ ಮತ್ತೆ ನರೇಂದ್ರ ಮೋದಿಯವರಿಗೆ ಆಶೀರ್ವಾದ ಮಾಡಬೇಕು ಮತ್ತು ದೇಶ ಉಳಿಸ್ತಕ್ಕಂಥ ಕಾರ್ಯ ಮಾಡಬೇಕು ತಾವು ಅಂತ ಕೇಳ್ತಾ ಇದ್ದೀನಿ. ಇದರಲ್ಲಿ ಜಾತಿ ಮತ ಧರ್ಮಕ್ಕಿಂತ ದೇಶ ಉಳಿಬೇಕು. ದೇಶ ಉಳಿಬೇಕಂದ್ರೆ ಮೋದಿ ಅಂತ ಒಂದು ಮಹಾನ್ ವ್ಯಕ್ತಿ ಬೇಕು ಮತ್ತು ವಿಶ್ವಗುರು ಭಾರತ ವಿಶ್ವಗುರು ಆಗಬೇಕಂದ್ರೆ ತಮಗೆಲ್ಲ ಗೊತ್ತಿದೆ. ಮೊದಲು ಆರ್ಥಿಕ ಪರಿಸ್ಥಿತಿ 5ನೇ ಐದನೇ ಸ್ಥಾನ ಲಾಸ್ಟಲ್ಲಿದ್ವಿ ನಾವು, ಏನೋ ಲಾಸ್ಟ್ ಫೈಯಲ್ಲಿದ್ವಿ.
ಹೌದು.
ಈಗ ಮೊದಲನೇ ಫೈಯಲ್ಲಿ ಬಂದಿದ್ವಿ. ನೆಕ್ಸ್ಟ್ ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಮೂರನೇ ಸ್ಥಾನಕ್ಕೆ ಬರ್ತೀವಿ. ಮತ್ತು ಸ್ವಾವಲಂಬಿ ಭಾರತ ಆಗ್ತೈತಿ ಮತ್ತು ವಿಶ್ವಗುರು ಆಗಬೇಕು ಅನ್ನೋದು ಕನಸಿದೆ ಮೋದಿಯವರು. ಮತ್ತು 2047ಕ್ಕೆ ರಾಮರಾಜ್ಯ ಆಗಬೇಕು, ವಿಕಸಿತ ಭಾರತ ಆಗಬೇಕು ಅಂತ ಏನು ಮೋದಿಯವರು ಕನಸು ಕಂಡಿದ್ದಾರೆ, ಆ ಮೋದಿಯವರು ಕನಸು ನನಸಾಗಬೇಕಂದ್ರೆ ನಾವೆಲ್ಲರೂ ಕೂಡ ಅವ್ರ ಕೈ ಜೋಡಿಸೋದಂದರೆ ಭಾರತೀಯ ಜನತಾ ಪಾರ್ಟಿ ಕಮಲದ ಮುಂದೆ ಓಟ್ ಹಾಕಿ ಮತ್ತೆ ನರೇಂದ್ರ ಮೋದಿಯವ್ರನ್ನ ಮಾಡಬೇಕಂತ ತಮ್ಮಲ್ಲಿ ಎಲ್ಲರಿಗೂ ಕಳಕಳಿಯಿಂದ ಕೈ ಮುಗಿದು ಕೇಳ್ತೇನೆ.